ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ
हाँ बोलो भैया।
सेवेंटी परसेंट हिंदी वाला अगर तुम ज्यादा जास्ती गान मस्ती हो गया ना, सेवेंटी परसेंट हिंदी वाला अगर कर्नाटक से चला जाएगा ना, फ्लिपकार्ट तो गान मार तू लौड़ा, तेरे को टमाटर खरीदने के लिए दस रुपया नहीं होगा रे लौड़ी के बल।
हाँ। हाँ ओके सर। अब बाद में सर इतना ही है सर, कन्नड़ा वाला को गांडो ऐसा तो बोलता है ना आप?
गांडू नहीं है, कर्नाटका स्टेट गांडू है।
ओके, कर्नाटक स्टेट गांडो है ना?
हाँ गांडू है।
हाँ ठीक है सर। बाद में सर।
जल्दी जल्दी गुस्सा आता है उन लोगों को। रावण को पूछता है ना, रावण मालूम है रावण?
हाँ रावण ओके।
हाँ सबका बिल्डिंग में आ, ऐसा करके डालता है ना।
हाँ
हाँ, ऐसा नहीं है, हम लोग हम लोग बंगाली आदमी है भाई, हम लोग जैसा खाता है ना, तुम लोग लौड़ा कन्नड़ा वाला सोच भी नहीं सकता।
हाँ हाँ
तुम लोग क्या खाना है? रागी मुद्दा, सांबार, इडली, डोसा, बस।
हाँ
हफ्ते में एक बार सिर्फ चिकन खाता है, अभी रागी के साथ में।
हाँ ओके।
तो तुम इतना, तुम लोग इतना आदमी एड़ा इतना नौटंकी हो गया ना, मालूम है ना।
हाँ
बाप रे बाप रे बाप, कन्नड़ा एकदम सुपरस्टार सुपरस्टार लौड़ा, सेवेंटी परसेंट हिंदी वाला चला जाएगा ना, तुम लोग को कन्नड़ा वाला को है ना, उठा तो गांड मारो।
हाँ हाँ
तुम लोगों को लौड़ा टमाटर खरीदने के लिए, टमाटर मालूम है, टमाटो टमाटो,
हाँ बोलो बोलो बोलो। हाँ
हाँ उसको खरीदने के लिए दस रुपया तुम लोग का पास नहीं होगा रे लौड़ी।
ओ ठीक है, बाद में सर अभी कुछ नहीं है बात करने का, इतना ही है।
हाँ मेरा कॉल रिकॉर्ड कर लो, मेरा पर्सनल नंबर भी ले लो, मेरा साथ मीट करो। अभी मेरे को सामान चाहिए, मेरे को लेके आओ।
हाँ किधर सर एड्रेस?
एड्रेस बोमनाली बेगूर।
अದೇ ಬೊಮ್ಮನಹಳ್ಳಿ में किधर? अभी दस मिनट में आएगा। किधर?
तुम इधर सुनो, तुम कन्नड़ा है, तेलुगु है, तमिल है, केरला है,
हाँ बोलो। हाँ हाँ
मेरा आंसर पहले दो भाई। तुम कन्नड़ा है, तेलुगु है, तमिल है,
कन्नड़ा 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 वाला, इधर लोकल वाला कन्नड़ा वाला।
कन्नड़ा है, तो तुमको तो अभी गान मार दिया, तो अभी आएगा तो तु, तुम मेरे को आ, मारने का चक्कर में रहेगा ना
हाँ हाँ मारने का चक्कर नहीं है।
तुम लोग। हाँ
एक मैं।
हाँ बोलो बोलो।
ಬೊಮ್ಮನಹಳ್ಳಿ ಕ್ಷೇತ್ರದ ಪಕ್ಕದಲ್ಲಿರುವ ಬೇಗೂರಿನಲ್ಲಿ ವಾಸ ಮಾಡುತ್ತಿರುವ ಹಿಂದಿ ವಾಲನೊಬ್ಬ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುತ್ತಿರುವ ಕನ್ನಡದ ಹುಡುಗನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಾಗ ಆ ಹುಡುಗನ ಮನಸ್ಸಿಗೆ ಬಂದಿದ್ದು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಕ್ಷೇತ್ರದ ಅಧ್ಯಕ್ಷರಾದ ಮಹೇಶ್ ಗೌಡರು. ಆ ಹುಡುಗ ಮಹೇಶ್ ಗೌಡರ ಬಳಿ ತಮ್ಮ ನೋವನ್ನು ಹೇಳಿಕೊಂಡಾಗ ತಕ್ಷಣ ಮಹೇಶ್ ಗೌಡ ಅವರ ತಂಡ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ನಮ್ಮ ಕನ್ನಡದ ಹುಡುಗನಿಗೆ ಬೇರೆ ರಾಜ್ಯದಿಂದ ಬಂದಂತಹ ಹಿಂದಿ ವಾಲನೊಬ್ಬ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾನೆ ಎಂದು ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ. ಮಹೇಶ್ ಗೌಡ ಮಾತನಾಡಿ, ಇಂತಹ ವ್ಯಕ್ತಿಗಳಿಗೆ ಕಾನೂನು ತಕ್ಕ ಪಾಠ ಕಲಿಸಬೇಕು. ಇದೇ ರೀತಿ ಮುಂದುವರೆದರೆ ಪ್ರವೀಣ್ ಶೆಟ್ಟಿ ಬಣ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಇವತ್ತು ಒಬ್ಬ ಅಯೋಗ್ಯ ಒಬ್ಬ ಉತ್ತರ ಭಾರತೀಯ ಮಿಥುನ್ ಸರ್ಕಾರ ಅನ್ನೋ ಒಬ್ಬ ಅಯೋಗ್ಯ ಉತ್ತರ ಭಾರತೀಯ ನಮ್ಮ ಸ್ನೇಹಿತರಾದಂತ ಇಲ್ಲಿ ಬೊಮ್ಮನಹಳ್ಳಿನಲ್ಲಿ ಒಂದು ಕೊರಿಯರ್ ಆಫೀಸಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ, ಮ್ಯಾಥ್ಯೂ ಅಂತ ನಮ್ಮ ಸ್ನೇಹಿತರು. ಬೆಳಗ್ಗೆ ಅವ್ರಿಗೆ ಅವ್ರದ್ದು ಕೊರಿಯರ್ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ತಲುಪಿಸೋದಕ್ಕೆ ನಿಮ್ಮ ಅಡ್ರೆಸ್ ಯಾವ್ದು ಅಂತ ಕೇಳೋದಕ್ಕೆ ಫೋನ್ ಮಾಡಿದಾಗ ಅವನು ಒಬ್ಬ ಅಯೋಗ್ಯ ಉತ್ತರ ಭಾರತೀಯ ಹೇಳ್ತಾನೆ, ಕನ್ನಡಿಗರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಇಡೀ ಕರ್ನಾಟಕ ಸ್ಟೇಟ್ಗೆ ಗಾಂಡು ಅನ್ನೋ ಒಂದು ಕೆಟ್ಟ ಪದವನ್ನ ಬಳಸಿದ್ದಾನೆ. ಇದು ಇವತ್ತು ಬೆಳಗ್ಗೆ ಒಂಬತ್ತುವರೆನಲ್ಲಿ ಆಗಿರತಕ್ಕಂಥದ್ದು. ಇವತ್ತು ದಿನಾಂಕ ಹದಿನೇಳು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಇದು ನಮ್ಮ ರಾಜ್ಯ ಘಟಕಕ್ಕೆ ಗಮನಕ್ಕೆ ಬಂತ ಬಂದ ಕೂಡಲೇ ನಮ್ಮ ಸ್ನೇಹಿತರಾದಂಥ ಮ್ಯಾಥ್ಯೂ ಅವರು ಕೂಡ ನಮಗೆ ಕರೆ ಮಾಡಿ ಹೇಳ್ತಾರೆ, ಈ ತರ ಹಿಂಗಾಗಿದೆ ಅಂತ. ಎಲ್ಲ ವಾಯ್ಸ್ ರೆಕಾರ್ಡ್ನ ಕಳಿಸ್ಕೊಂಡ್ ಕಳಿಸಿದ ತಕ್ಷಣನೇ ನಾವು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಕೂಡಲೇ ಬಂದು ನಾವು ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನಾವು ದೂರನ್ನ ಕೊಡ್ತಾ ಇದೀವಿ ಕೊಟ್ಟಿದ್ದೀವಿ. ಕೊಟ್ಟ ತಕ್ಷಣ ಅವ್ರ ಮೇಲೆ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದಂಥ Preetham sir F I R ಅನ್ನ ಮಾಡಿ ಅವ್ರನ್ನ ತೀ ಇವತ್ತಿನ ನೈಟು ಬೆಳಗ್ಗೆ ಒಳಗಡೆ ನಾವು ಬಂಧಿಸೋದ್ರಾಗಿ ಈಗಲೇ ಕಾರ್ಯ ಕಾರ್ಯಪ್ರವೃತ್ತರಾಗಿ ನಮ್ಗೆ ಸಹಕಾರವನ್ನು ಮಾಡಿದ್ದಾರೆ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರು. ಇಂಥ ಅಯೋಗ್ಯ ಉತ್ತರ ಭಾರತೀಯವ್ರಿಗೆ ಹೇಳೋದೊಂದೇ, ಈ ಗಾಂಚಲಿಗಳನ್ನ ಬಿಟ್ಟು, ದಬ್ಬಾಳಿಕಗಳನ್ನ ಬಿಟ್ಟು ಅನ್ನ ತಿನ್ನಕ್ ಬಂದಿದ್ದೀರಾ ಬಡ್ಡಿ ಮಕ್ಕಳ, ಅನ್ನ ತಿನ್ಕೊಂಡು ಯಾಚಿಕೆ ಮಾಡ್ಕೊಂಡು ಹೋಗ್ಬೇಕು. ಅದನ್ ಬಿಟ್ಟು ಕನ್ನಡಿಗರಿಗೆ ತಂಟೆಗೆ, ಕನ್ನಡದವ್ರ ತಂಟೆಗೆ, ಕರ್ನಾಟಕದ ತಂಟೆಗೆ ಬಂದ್ರೆ ಮೆಟ್ನಲ್ಲಿ ಹೊಡೆಯಂತ ಕೆಲಸವನ್ನ ಮಾಡುತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ. ಇವತ್ತು ಎಫ್ ಐ ಆರ್ ಹಾಕ್ಸಿದೀವಲ್ಲ, ನಿಮ್ಗೆಲ್ಲ ಕಾನೂನು ಮುಖಾಂತರನೇ ನಾವು ಉತ್ತರ ಕೊಡೋದು, ಕಾನೂನು ಮುಖಾಂತರ ಉತ್ತರ ಕೊಡ್ತೀವಿ. ಕನ್ನಡಿಗರನ್ನ ನೀವು ಇಡೀ ಕರ್ನಾಟಕನೇ ಗಾಂಡು, ಇಡೀ ಕರ್ನಾಟಕ ಸ್ಟೇಟ್ ಎಂಟೈರ್ ಗಾಂಡು ಅಂತ ಬಳಸಿದಾನೆ ಬದನ. ನೀವು ರಾಗಿ ಮುದ್ದೆ ತಿಂತೀರಾ? ಹೌದಯ್ಯ, ನಾವು ರಾಗಿ ಮುದ್ದೆನೆ ತಿನ್ನೋದು ಬಡ್ಡಿ ಮಗನೇ. ನಿಮ್ಮಂತ ಚಪಾತಿ ಪರೋಟ ತಿನ್ಕೊಂಡ್ ಬದುಕಿರಲ್ಲ ಈ ಕನ್ನಡಿಗರು. ನಾವು ರಾಗಿ ಮುದ್ದೆ ತಿಂದು ಗಟ್ಟಿಯಾಗಿ ಬದುಕಿ ಬದುಕಿರೋರು ನಾವು. ಗಟ್ಟಿಯ ಜನರ ದಿಟ್ಟ ಸಂಘಟನೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ. ನಿಮ್ ತರ ಚಪಾತಿ ಪರೋಟ ತಿನ್ಕೊಂಡ್ ಬದುಕ್ತಾರಲ್ಲ ನಾವು. ಇವತ್ತು ನಮ್ಮ ರಾಗಿ ರಾಗಿ ಮುದ್ದೆ ಬಗ್ಗೆ ಮಾತಾಡ್ತೀಯ ನೀನು? ಇವತ್ತೇನಾದ್ರೂ ಮೊದ್ಲು ನೀನ್ ನಮ್ ಕೈಗೆ ಸಿಕ್ಕಿದಿದ್ರೆ ಫಸ್ಟ್ ನಾವೇನಂತ ತೋರ್ಸ್ಬಿಟ್ಟು ನಿಮ್ಮನ್ನ ಕರ್ಕೊ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೊಡೋಂತ ಕೆಲಸ ಮಾಡ್ತಿದ್ವಿ. ಇವತ್ತು ನಮ್ಗೆ ಇವತ್ತು ನ್ಯಾಯ, ಇವತ್ತು ನಮ್ಗೆ ಎಫ್ ಐ ಆರ್ ಆಗಿದೆ, ಈ ಕೂಡಲೇ ನಾವು ಅವ್ರನ್ನ ಬಂಧಿಸ್ತೀವಿ ಅಂತ ನಮ್ಗೆ ಭರವಸೆನ ಕೊಟ್ಟಿದ್ದಾರೆ. ಇನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಬಂಧಿಸ್ತಾರೆ ಅನ್ನೋ ವಿಶ್ವಾಸ ನಮ್ಗಿದೆ. ನಾವು ಕಾನೂನು ರೀತಿ ನಮ್ಮ ನಾವು ಎಫ್ ಐ ಆರ್ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಉತ್ತರ ಭಾರತೀಯರಿಗೆ ನಾವು ಕೊಡೋದು ಇಷ್ಟೇ, ಕರ್ನಾಟಕಕ್ಕೆ ಬಂದ್ಮೇಲೆ ಅಣ್ಣ ಅಪ್ಪ ಅಯ್ಯೋ ಅನ್ಕೊಂಡು ಜೀವನ ಮಾಡಿದ್ರೆ ಬಚಾವು. ದಬ್ಬಳಿಕೆ ಮಾಡೋದು, ದೌರ್ಜನ್ಯ ಮಾಡೋದು, ಕನ್ನಡಿಗರನ್ನ ಕೆಣಕ ಅಂತ ಕೆಲಸ ಮಾಡಿದ್ರೆ ನಿಮ್ಮನ್ನ ಬೆಂಗಳೂರಿಂದ ಗಡಿಪಾರ್ ಮಾಡೋಂತ ಕೆಲಸ ಮಾಡ್ತೀವಿ. ನೀವ್ ಹೇಳ್ತೀಯಲ್ಲ ಅವನಿಗೆ ಕೆಟ್ಟ ಕೆಟ್ಟದಲ್ಲಿ ಎಂತ ಪದನ ಬಳಸಿದಾರೆ ಅಂತ ಎಲ್ಲ ವಾಯ್ಸ್ ರೆಕಾರ್ಡ್ ಸಮೇತ ಇದೆ. ನಾವ್ ಯಾವತ್ತು ಮಾಧ್ಯಮದವ್ರಿಗೆಲ್ಲರಿಗೂ ನಾವು ಕೊಟ್ಟು ಈಗ ಆಲ್ರೆಡಿ ಪೊಲೀಸರಿಗೆ ಕೊಟ್ಟಿದೀವಿ, ಮಾಧ್ಯಮ ಸ್ನೇಹಿತರಿಗೂ ಕೊಡ್ತೀವಿ. ಬಟ್ ಮುಂದಿನ ದಿನಗಳಲ್ಲಿ ನಾವ್ ಹೇಳ್ತಾ ಇರೋದು ಇಷ್ಟೇನೆ, ನಿಮ್ಗೆ ಕೊನೆ ಎಚ್ಚರಿಕೆ ಕೊಡ್ತಾ ಇದೀವಿ. ನೀವು ಜೀವನ ಮಾಡ್ಬೇಕಾ, ಬದುಕ್ಬೇಕಾ, ನೀವು ಯಾಚಕ ಮಾಡ್ಬೇಕಾ, ಜೀವನ ಜೀವ ಉಳಿಸ್ಕೋಬೇಕಾ ಕರ್ನಾಟಕದಲ್ಲಿ? ಫಸ್ಟ್ ಕರ್ನಾಟಕ ಬಂದ್ಮೇಲೆ ಕನ್ನಡಿಗರೇ ಬೆಲೆ ಕೊಡಿ, ಕನ್ನಡ ಭಾಷೆಗೆ ಬೆಲೆ ಕೊಡಿ, ಕನ್ನಡ ಸಂಸ್ಕೃತಿ ಬೆಲೆ ಕೊಡಿ, ಕನ್ನಡ ನೆಲ ಜಲಕ್ಕೆ ಬೆಲೆ ಕೊಡಿ. ಅದ್ ಬಿಟ್ಟು ಕನ್ನಡಿಗರಿಗೆ ಕನ್ನಡದಲ್ಲಿ ಅವ್ನು ಡೆಲಿವರಿ ಬಾಯ್, ಅವನು ಕೊರಿಯರ್ನ ತಲುಪಿಸಕ್ಕೆ ಅಂತ ಬೆಳಿಗ್ಗೆ ಫೋನ್ ಮಾಡಿದ್ರೆ ಅವನು ಈ ತರದ ದುರಾಂಕಾರದ ಲೌಡಕ್ಕೆ ಬಾಲು ಗಾಂಡು ಅಂತ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಉಪಯೋಗಿಸಿದ್ಯಲ್ಲ ನೀನು, ನಿನ್ಗೆ ಕಾನೂನು ರೀತಿ ತಪ್ ತಕ್ಕ ಪಾಠ ಕಲಿಸಿ ನಿನಗೆ ಜೈಲಿಗೆ ಹಾಕಿಲ್ಲ ಅಂತಂದ್ರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ, ನಿನ್ನನ್ನ ಜೈಲಿಗೆ ಕಳಿಸೋರ್ಗು ನಾವು ನಿದ್ದೆ ಮಾಡಲ್ಲ. ನಾವು ಪೊಲೀಸರಿಂದನೇ ಇರ್ತೀವಿ, ನಾವು ಅದನ್ನ ಮಾಹಿತಿ ತಗೋತೀವಿ, ಕ್ಷಣ ಕ್ಷಣದ ಮಾಹಿತಿನ. ನಿನ್ನನ್ನ ಜೈಲಿಗೆ ಕಳಿಸೋ ತನಕ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ನಾವು ಮಲಗಲ್ಲ. ನಿನಗೆ ಮುಂದಿನ ದಿನಗಳಲ್ಲಿ ಇನ್ನ ಕಾನೂನು ರೀತಿಯಾದಂತ ಪಾಠವನ್ನ ಹೆಚ್ಚಿನದಾಗಿ ನಾವು ಕಲಿಸ್ತೀವಿ.
ಸರ್, ದಿನೇ ದಿನೇ ಹೊರ ರಾಜ್ಯದವರು ಕನ್ನಡಿಗರ ಮೇಲೆ ಹಲ್ಲೆಗಳು ಮಾಡುವಂಥದ್ದಾಗ್ಬೋದು, ಬ್ಯಾಂಕ್ಗಳೇ ನೀವೇ ಸಾಕಷ್ಟುಗಳು ನೋಡ್ತಾ ಇದ್ದೀರಾ, ಹೋಟೆಲ್ಗಳಾಗಿರ್ಬೋದು, ಹೋಟೆಲ್ ಕೆಲಸ ಮಾಡ್ತಿರೋದು ಮಾಲೀಕರ ಮೇಲೆ ಹಲ್ಲೆ ಮಾಡುವಂಥದ್ದು ತುಂಬಾ ದೌರ್ಜನ್ಯ ನಡೀತಿದೆ. ಇದಕ್ಕೆ ಏನ್ ಹೇಳ್ತೀರಾ ಸರ್?
ಈಗ ನಮ್ಮಲ್ಲಿ ಕರ್ನಾಟಕದಲ್ಲಿ ಏನಾಗಿದೆ ಅಂತಂದ್ರೆ, ಇಂಥ ಒಬ್ಬೊಬ್ಬನಿಗೆ ಒದ್ದೊದ್ದು ಜೈಲಿಗೆ ಹಾಕಿದ್ರೆ ಕಾನೂನು ರೀತಿನಲ್ಲಿ ಇನ್ನು ಉಳಿದವ್ರಿಗೆಲ್ಲ ಬುದ್ಧಿ ಬುದ್ಧಿ ಬರುತ್ತೆ. ಇಂಥವ್ರಿಗೆ ಒಬ್ಬೊಬ್ಬನಿಗೆ ಒದ್ದೊದ್ದು ನಾವು ಕಾನೂನು ರೀತಿ ಜೈಲಿಗೆ ಹಾಕ್ಸುವಂತ ಕೆಲಸವನ್ನ ನಮ್ಮ ಸಂಘಟನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಅವರಿಗೆ ಸಹಕಾರ ಸಹಕಾರನ ಕೊಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಇವ್ರಿಗೆ ಬುದ್ಧಿ ಕಲಿಸ್ತೀವಿ. ಇಂಥವ್ರಿಗೆ ಎಷ್ಟು ನಾವು ಒದ್ದು ಬುದ್ಧಿ ಕಲಿಸಿ ನಾವು ಕಾನೂನು ರೀತಿ ಜೈಲಿಗೆ ಹಾಕ್ತೀವೋ ಅಷ್ಟು ಮಾಧ್ಯಮದವರು ನಮ್ಗೆ ಸಹಕಾರ ನೀಡಿದ್ರೆ ನಾಳೆ ದಿನ ಬದುಕೋ ಅಂತಾರೆ ಇಲ್ಲಿ ಅನ್ಯ ಭಾಷೆಯವರು ಈಗ ನಾಡಿಗೆ ಬೆಲೆ ಕೊಡ್ತಾರೆ.
ಸರ್, ನಮ್ಮ ಕನ್ನಡಿಗರೇ ಹೊರ ರಾಜ್ಯದವ್ರಿಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ
ಸರ್. ಅವ್ರನ್ನ ನಾವು ಕನ್ನಡಿಗರಂತಾನೆ ಕರೆಯಲ್ಲ. ಕನ್ನಡಿಗರು ಹೊರ ರಾಜ್ಯರಿಗೆ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರು ಕನ್ನಡಿಗರೇ ಅಲ್ಲ, ಕನ್ನಡಿಗರೇ ಅಲ್ಲ. ಅವ್ರ ಬಗ್ಗೆ ನಾವು ಮಾತಾಡಕ್ಕೂ ಹೋಗಲ್ಲ.
ಸರ್. ಕೆಲವೊಂದ್ ಕಡೆ ನೀವೇ ನೋಡ್ಬೋದು, ಪೆಟ್ರೋಲ್ ಬಂಕ್ ಹೋಗಿ, ಯಾವುದೋ ಒಂದು ಹೋಟ್ಲುಗಳಿಗೆ ಹೋಗಿ, ಎಂತ ಫೈವ್ ಸ್ಟಾರ್ ಹೋಟ್ಲುಗಳು ಕನ್ನಡಿಗರು ಒಬ್ರು ಸಿಗೋದು ಕಡಿಮೆ. ತುಂಬ ಏನ್ ಎಂ ಡಿ ಆಗಿರ್ಬೋದು, ಕೆಲವರು ಹಲವಾರು ಜನಗಳನ್ನ ನೋಡಿದ್ದೀರಾ ನೀವು, ನಮ್ಮವರು ಸಿಗೋದೇ ಇಲ್ಲ ಸರ್.
ನೋಡಿ, ಇದರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ವೈಫಲ್ಯನೂ ಇದೆ. ನಾವು ಈ ಕೆಲವು ದಿನಗಳ ಹಿಂದೆ ಎಲ್ಲ ನೋಡಿದ್ರೆ ಮಾಧ್ಯಮ ಸ್ನೇಹಿತರು, ಅರವತ್ತು ಪರ್ಸೆಂಟ್ ಕನ್ನಡದವರಿಗೆ ಕಡ್ಡಾಯ ಅಂತ ಹೇಳ್ಬಿಟ್ಟು ಮೊನ್ನೆ ಸಿದ್ದರಾಮಯ್ಯನವ್ರು ಜಾರಿ ಮಾಡಿದ್ರು. ಅದಾದ್ಮೇಲೆ ಮತ್ತೆ ವಾಪಸ್ ತಗೊಂಡ್ರು. ಇವತ್ತೇನಾಗಿದೆ, ಕನ್ನಡಿಗರ ಪರಿಸ್ಥಿತಿ ಎಲ್ಲಿ ಬಂದು ನಿಂತಿದೆ ನೋಡಿ. ಈ ತರ ಎಫ್ ಐ ಆರ್ ಹಾಕಿ ನಾವು ಅವ್ರಿಗೆ ರಕ್ಷಣೆಯನ್ನ ಕೊಟ್ಟು ನಾವು ಕೇಸನ್ನ ಮಾಡೋದ್ರ ಮುಖಾಂತರ ನಾವಿವತ್ತು ಕನ್ನಡಿಗರನ್ನ ಕನ್ನಡಿಗರೇ ರಕ್ಷಣೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಇಪ್ಪತ್ನಾಲ್ಕು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾವು ಕನ್ನಡ ಸೇವೆಯಲ್ಲಿ ಇರ್ತೀವಿ. ನೊಂದರ ಪರವಾಗಿ, ನಮ್ಮ ಕನ್ನಡಿಗರ ಪರವಾಗಿ ನಾವು ಎನಿ ಟೈಮ್ ನಾವು ಕನ್ನಡಿಗರ ಜೊತೆ ನಿಂತ್ಕೋತೀವಿ.
ಸರ್, ಇವತ್ತು ಬೆಳಗ್ಗೆ ನಿಮ್ಗೆ ಏನಾಯ್ತು ಸರ್? ಏನ್ ಮಾಡ್ತಿದ್ರಿ?
ಈ ಕಡೆ ಈ ಕಡೆ.
ಏನಕ್ಕೋಸ್ಕರ ತೊಂದರೆ ಆಯ್ತು?
ನಾನು ಡೆಲಿವರಿ ಕೆಲಸ ಮಾಡೋದು. ನಾನು ಬೆಳಿಗ್ಗೆ ಫೋನ್ ಮಾಡಿಬಿಟ್ಟು ಅಡ್ರೆಸ್ ಕನ್ಫರ್ಮ್ ಮಾಡೋಕೆ ಅಷ್ಟೇ ಅವ್ರಿಗೆ ಫೋನ್ ಮಾಡಿದ್ದು. ಅದನ್ನು ಬಿಟ್ಬಿಟ್ಟು ಅವ್ರು ಅವಾಚ್ಯ ಶಬ್ದದ ಮಾತಾಡಿ ಬೈದಿದ್ದು ಅಷ್ಟೇ.
ಅಲ್ಲ, ಕನ್ನಡಿಗರಿಗೆ ಬೈಯುವಂಥದ್ದು ನೀವ್ ಏನಾದ್ರು ಅವ್ರಿಗೆ ಏನಾದ್ರು ಮಾತಾಡಿದ್ರ?
ನಾನು ಏನು ಏನು ಮಾತಾಡಿಲ್ಲ, ಫುಲ್ಲು ರೆಕಾರ್ಡ್ ಇದೆ. ಅವ್ರು ಇವ್ರಿಗೂ ಕೊಟ್ಟಿದ್ದೀನಿ, ಪೊಲೀಸವ್ರಿಗೂ ಕೊಟ್ಟಿದ್ದೀವಿ. ಅದೇನಿದೆ ಮುಂದೆ ಅವರು
ಅಲ್ಲ, ಏನಂತ ಹೇಳಿದ್ರು ಅವ್ರು ನಿಮ್ಗೆ ಫೋನ್ ಮಾಡಿ?
ಅವರು ಗಂಡು ಹಾಂ ಏಕಾಏಕಿ ನೀವೇನು ನೀವೇನು ಕೊರಿಯರ್ ತಂದ್ಕೊಡಲ್ಲ ಏನಿಲ್ಲ, ಗಂಡು ನನ್ನ ಮಕ್ಕಳು ನೀವು ಕನ್ನಡದವರು, ಹತ್ತು ರೂಪಾಯಿ ತೊಗೊಳಕ್ಕೆ ಟೊಮೊಟೊ ತೊಗೊಳಕ್ಕೆ ನಿಮ್ಮ ಹತ್ರ ಯೋಗ್ಯತೆ ಇಲ್ಲ ಅಂತೆಲ್ಲ ಹೇಳಿದ್ರು.
ಏಕಾಏಕಿ ಬೈದ್ರ?
ಎಫ್ ಐ ಆರ್ ಆಗಿದೆ ಅಲ್ಲ ಸರ್?
ಹ್ಞೂ ಹೌದು.
ಮುಂದಿನ ದಿನಗಳು ಏನಾಗ್ಬೇಕು ಅಂತ ನಿಮ್ ಬೇಡಿಕೆ?
ಅವ್ರಿಗೆ ಶಿಕ್ಷೆ ಆದರೆ ಸಾಕು. ಕನ್ನಡಕ್ಕೆ ಅವತ್ತು ಕನ್ನಡಕ್ಕೆ ಒಳ್ಳೇದಾಗಬೇಕು ಅಷ್ಟು ನನಗೆ. ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಿರಾ ಇವ್ರ ನಂಬರ್ ಸಿಕ್ಕಿ, ಆ, ಮಹೇಶ್ ಅಣ್ಣವರು ನಂಬರ್ ಸಿಕ್ಕಿ ಅವ್ರು ತುಂಬ ಸಹಾಯ ಮಾಡಿದ್ದಾರೆ. ನನ್ನ ಕಡೆಯಿಂದ ಅವ್ರಿಗೆ ಧನ್ಯವಾದಗಳು ನಾನು ಹೇಳ್ತಾ ಇದ್ದೀನಿ. ಮತ್ತು ಈ ಥರ ಯಾರಿಗೂ ಅನ್ಯಾಯ ಆಗಬಾರ್ದು, ಅದಕ್ಕೊಂದು ಮುಂದೆ ನಿಂತು ತುಂಬ ಹೆಲ್ಪ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಅಣ್ಣ.
ಇರು ಇರೋಣ ನಂಗೆ.